ಪ್ರಕ್ರಿಯೆ.
ನಟರಾಜ್ ಗೌಡ್ರೆ, ಏನೋ ನಿಮ್ಮ ಪಾರ್ಟಿನಲ್ಲಿ ಬೇಕಿತ್ತೋ ಬೇಡವಾಗಿತ್ತೋ, ಅಸಮಾಧಾನ ಇತ್ತು, ಒಳಬೇಗುದಿ ಇತ್ತು, ನಾಂದೇ ಸಾರಥ್ಯ ಅಂತ ಹೇಳಾಯಿತು ಸಿದ್ದರಾಮಯ್ಯನವರು. ಬಟ್ BJP party ಅಂತ ಬಂದಾಗ ಅವ್ರು ಹೇಳ್ತಿದ್ದಾರೆ, ಯಾರು ಸುನಿಲ್ ಅವರಿಂದ ಹಿಡಿದು ವಿಜಯೇಂದ್ರ ಅವರಿಂದ ಅನೇಕ ಜನ ಸಮರ್ಥರಿದ್ದಾರೆ 2028ರ ಚುನಾವಣೆಯನ್ನು ಮುನ್ನಡೆಸೋದಕ್ಕೆ ಅಂತ ಹೇಳಿ. ಬಟ್ ಪ್ರತಿ ಒಂದು 2 ತಿಂಗಳು, 3 ತಿಂಗಳು, 1 ತಿಂಗಳಿಗೋ ವಿಜಯೇಂದ್ರ ಅವ್ರಿಗೆ ಚೆಕ್ಮೇಟ್ಗಳು ಇರ್ತಾರೋ ಇರಲ್ವೋ, ಅವರೇ ಮುಂದುವರಿತಾರೋ ಮುಂದುವರಿಯಲ್ವೋ, ಈ ಥರದೊಂದು ಗೊಂದಲದಲ್ಲೇ BJP ಕಾಲ ಕಳೀತಿದೆಯಲ್ಲ ಅಂತ ಕ್ಲಾರಿಟಿ ಇಲ್ವಲ್ಲ ಆ ಪಾರ್ಟಿಗೆ.
ಇಲ್ಲ, ಅದು ಇಲ್ಲ ಇಲ್ಲ, ಯಾಕಂದರೆ ಒಂದು ರಾಜ್ಯದಲ್ಲಿ ಒಂದು ವಿರೋಧ ಪಕ್ಷ,
ಅಲ್ಲಿ ನೋಡಿದ್ರೆ ನಿಖಿಲ್ ನೋಡಿದ್ರೆ ಕುಮಾರಣ್ಣ ರಾಜ್ಯಕ್ಕೆ CM ಅಂದ್ಬಿಟ್ರು, ಮೈತ್ರಿ ಪಾರ್ಟಿ.
ಹೌದು ಅಲ್ಲ, ಈಗ ಒಂದು ವಿರೋಧ ಪಕ್ಷ, ಒಂದು ಪ್ರಬಲ ವಿರೋಧ ಪಕ್ಷ ಯಾವಾಗಲೂ ಅಗತ್ಯ ಇದ್ದೇ ಇರ್ತದೆ.
ಹ್ಞೂ
ಈ ವಿರೋಧ ಪಕ್ಷ ಇದ್ರೂ ಇಲ್ದಂಗೆ ಒಂದು ಕೇಂದ್ರದಲ್ಲಿ ಈಗ ನಮ್ಮ 19 ಸಂಸದರು
ಹ್ಞೂ ಅಲ್ಲಿ ನಿಮ್ಮ ದುರಾಡಳಿತ ದುಷ್ಟಾಡಳಿತದ ವಿರುದ್ಧವಾಗಿ ನಾವು ಸೆಡೆದು ನಿಂತು ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅವರು.
ಈಗ ಒಂದು ಒಂದು ಆಡಳಿತದಲ್ಲಿ ನ್ಯೂನತೆಗಳಿರ್ತವೆ, ಸಣ್ಣ ಪುಟ್ಟ ನ್ಯೂನತೆಗಳಿರ್ತವೆ.
ಹ್ಞೂ
ಅದು ತೋರ್ಸಕ್ಕಾದ್ರು ನಾಯಕ ಬೇಕಲ್ಲ, BJPನಲ್ಲಿ ಒಬ್ಬ ನಾಯಕ ಬೇಕಲ್ಲ ತೋರ್ಸಕ್ಕಾದ್ರು.
ಓಕೆ. ಹ್ಞೂ ಹ್ಞೂ
ನ್ಯೂನತೆ ಏನಿದೆ, ಯಾರಿಗೆ ಗ್ಯಾರಂಟಿ ಯೋಜನೆಗಳು ತಲುಪಿಲ್ಲ, ಯಾರ ಮನೆ ಯಾರು ಬಡವರು ಇನ್ನೂ ಗ್ಯಾರಂಟಿ ಯೋಜನೆಗಳಿಂದ ದೂರ ಆಗಿದ್ದಾರೆ, ವಂಚಿತರಾಗಿದ್ದಾರೆ, ಕರ್ಕೊಂಡು ಒಬ್ರು ಬಿಡಬೇಕಲ್ಲ, ಒಂದೇನಾದ್ರು ಕೆಲಸ ಮಾಡಬೇಕಲ್ಲ BJP ಶಾಸಕರು ಯಾರು ಇದ್ದರೆ.
ಹ್ಞೂ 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 ಹ್ಞೂ
BJP ವಿರೋಧ ಪಕ್ಷವಾಗಿ ಭಾಳ ವಿಫಲ ಆಗಿದೆ.
ಓಕೆ.
ಒಂದು BJP ರಾಜ್ಯಾಧ್ಯಕ್ಷರನ್ನ ನಳಿನ್ ಕುಮಾರ್ ಕಟೀಲು ಭಾಳ ನಿಷ್ಕ್ರಿಯ ಆಗಿದ್ರು, ನಾಪತ್ತೆ ಆಗಿದ್ರು ಕೂಡ ಅವ್ರನ್ನ ಬದಲಾವಣೆ ಮಾಡೋಕೆ ಒಂದು ವರ್ಷ ತಗೊಂಡ್ರು.
ಹ್ಞೂ ಓಕೆ.
ಸರ್ಕಾರ ಬಂದ ಮೇಲೆ ಒಂದು ವಿರೋಧ ಪಕ್ಷದ ನಾಯಕ ಮಾಡಲಿಕ್ಕೆ 6 ತಿಂಗಳು ತಗೊಂಡ್ರು.
ಹ್ಞೂ
ಈಗ ವಿಜೇಂದ್ರ ಅವರನ್ನ ತೆಗಿಲಿಕ್ಕೆ ಧೈರ್ಯ ಸಾಲ್ತಾ ಇಲ್ಲ ನಾಗಪುರದವ್ರಿಗೆ.
ಅವರು ಬೂತ್ ಮಟ್ಟದಲ್ಲಿ ಸ್ಟ್ರಾಂಗ್ ಮಾಡ್ಕೊಂಡು ಬರ್ತಾರಂತೆ ಪಾರ್ಟಿನ, ನಾಯಕ ಅಲ್ಲ, ಬೂತಿಂದಾನೇ ಸ್ಟ್ರಾಂಗ್ ಮಾಡ್ತೀವಿ ನಾವು ಪಕ್ಷವನ್ನು.
ನೋಡ್ರಿ, BJP ಕರ್ನಾಟಕದಲ್ಲಿ BJP Lingayat ಬೆಂಬಲಿತ BJP, ಮಾನ್ಯ ಯಡಿಯೂರಪ್ಪನವರೇ ಮಾಸ್ ಲೀಡರ್.
okay. ಹ್ಞೂ
ನಾಗಪುರ ಬೆಂಬಲಿತ BJP ಕರ್ನಾಟಕದಲ್ಲಿ ಇಲ್ಲ.
ಓಕೆ.
ನಾಗಪುರ ಬೆಂಬಲಿತ BJP ಏನು ಮಾಡ್ತಾ ಇದೆ, ಈಗ ವಿಜಯೇಂದ್ರ ಅವ್ರನ್ನ ಇಳಿಸ್ಬೇಕು, ಕೆಳಗಿಳಿಸ್ಬೇಕು.
ಹ್ಞೂ
ಯಾಕಂದರೆ ಯಡಿಯೂರಪ್ಪ ಥರ ಬಲಿಷ್ಠ ಆಗ್ಬಿಟ್ರೆ, ಅವ್ರ ಥರ ಪ್ರಬಲ ಆಗ್ಬಿಟ್ರೆ ಮುಂದಕ್ಕೆ ಅವ್ರನ್ನ ಅಲ್ಲಾಡ್ಸೋರು ಯಾರು ಇರಲ್ಲ.
ಓಕೆ. ಹ್ಞೂ ಓಕೆ.
ಇವ್ರಿಗೆ ನಾಗಪುರದವ್ರಿಗೆ ಅಲ್ಲಾಡ್ಸೋಂಥ ಬೇಕು ನಾಯಕ ಬೇಕಿಲ್ಲಿ.
ಹ್ಞೂ
ಯಾರು ಅವ್ರು ಹೇಳ್ದಂಗೆ ಯಾರು ಕೇಳ್ತಾರೆ, ಅವ್ರ ತಾಳಕ್ಕೆ ತಕ್ಕಂತೆ ಕುಣಿಯುವಂಥವ್ರು. ಮಲಗುದ್ರೆ ಮಲಗಬೇಕು, ಎದೋದ್ರೆ ಎದೊಳ್ಬೇಕು, ಕುತ್ಕೋದ್ರೆ ಕುತ್ಕೋಬೇಕು, ಕುಣಿದ್ರೆ ಕುಣಿಬೇಕು, ಈ ಥರದವ್ರು ನಾಯಕ ಬೇಕು.
ಹ್ಞೂ ಹ್ಞೂ
ಸೊ ಯಡಿಯೂರಪ್ಪನವ್ರು ಆ ಥರ ನಾಯಕ ಆಗಲಿಲ್ಲ.
ಹ್ಞೂ
ಈಗ ಮತ್ತೆ ವಿಜೇಂದ್ರ ಆ ಥರ ಆಗಲ್ಲ ಮುಂದಕ್ಕೆ ಅನ್ನೋ ಒಂದು ಭಯ ಭೀತಿ ಅವ್ರು ಕಾಡ್ತಾ ಇದೆ.
ಹ್ಞೂ
ಸೊ ಅದಕ್ಕೆ ಅವ್ರನ್ನ ಕಿತ್ತಾಕ್ಬೇಕು. ಏನು ಮಾಡ್ತಾ ಇದ್ದಾರೆ, CT ರವಿನ ಹಿಂದೆ ಬಿಡ್ತಾರೆ.
ಹ್ಞೂ
Yatna ಲ್ಲಿ ಇವ್ರಿಗೂ ಬಿಟ್ಟಿದ್ರು, Yatna ಉಚ್ಚಾಟನೆ ಮಾಡಲೇಬೇಕಾಗಿ ಬಂತು.
ಹ್ಞೂ ಹ್ಞೂ
ಈಗ ಸುಧೀರ್ ಕುಮಾರ್ನ ವಿರೋಧ ಪಕ್ಷ ನಾಯಕ ಮಾಡ್ತಾರೋ, ರಾಜ್ಯಾಧ್ಯಕ್ಷ ಮಾಡ್ತಾರೋ, ಇಲ್ಲ ಅಶ್ವಥ್ ನಾರಾಯಣ ರಾಜ್ಯಾಧ್ಯಕ್ಷ ಮಾಡ್ತಾರೋ, ವಿರೋಧ ಪಕ್ಷ ನಾಯಕ ಮಾಡ್ತಾರೋ.
ಹ್ಞೂ ಹ್ಞೂ
ಬಟ್ ಇವ್ರಿರ್ತಕ್ಕಂಥ ವಿರೋಧ ಪಕ್ಷ ನಾಯಕನು ಕಿತ್ತಾಕಬೇಕು, ರಾಜ್ಯಾಧ್ಯಕ್ಷರು ಕಿತ್ತಾಕ್ಬೇಕಂತ ಅವ್ರು ಆಲ್ರೆಡಿ ಹುನ್ನಾರ ಮಾಡಿಬಿಟ್ಟವ್ರೆ.
ಓಕೆ.
ಹೆಂಗೆ ಯಡಿಯೂರಪ್ಪವ್ರಿಗೆ ಕಾಟ ಕೊಟ್ಟರು BJPಯ ಕೆಲವು ನಾಗಪುರದ ನಾಯಕರುಗಳು, ಅದೇ ರೀತಿಯ ಕಾಟವನ್ನು ವಿಜೇಂದ್ರಗೂ ಕೊಡ್ತಾ ಇದ್ದಾರೆ.
ಹ್ಞೂ ಓಕೆ ಓಕೆ ಪಾಪ.
ಇದು ಏನು ತೋರಿಸ್ತದೆ ಅಂದರೆ, ಇಲ್ಲಿ ದುರ್ಬಲ ಆಗಿರ್ಬೋದು, ಆದ್ರೆ ಇಲ್ಲಿ 19 ಸಂಸದರು ಇದಾರಲ್ಲ, ಅವ್ರು ಕೂಡ ನಾಪತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರು ಕೇಳೋರ ಹೇಳೋರ ಅವ್ರಿಗೆ?
ಹ್ಞೂ
ಕೇಂದ್ರದಲ್ಲಿ ಏನಾದ್ರು ನಮ್ಗೆ ಅನುದಾನ ತರಕ್ಕೆ ಅವ್ರಿಗೇನು ಸಾಮರ್ಥ್ಯ ಇದೆಯಾ? ಇಲ್ಲ ನಮ್ಗೆ ಏನಾದ್ರು ಒಂದು ಇಲ್ಲಿಂದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಬ್ರಿಡ್ಜ್ ಆಗ್ತಾರೆ ಅವರು, ಸೇತುವೆ ಆಗಿ ಏನಾದ್ರು ನಮಗೆ ಒಂದು ಸಂಬಂಧ ಕಲ್ಪಿಸ್ತಾರ?
ಓಕೆ.
ಇಲ್ಲ. 19 ಜನ ಇನ್ಕ್ಲೂಡಿಂಗ್ ಕುಮಾರಸ್ವಾಮಿ ರಾಜ್ಯಕ್ಕೆ ನಷ್ಟ. ಅವರಿಬ್ರು, ಅವ್ರ 19 ಜನ ಕೂಡ ರಾಜ್ಯಕ್ಕೆ ಹೊರೆ.
ಓಕೆ, ಪಾರ್ವತೀಶ್ ಅವರೇ, ಎಲ್ಲಿಗೆ ಬರ್ತಾ ಇದೆ BJP ಕಥೆ? ಎಲ್ಲಿಗೆ ಬರ್ತಾ ಇದೆ? ಆಯಿತು, ಇಲ್ಲಿವರೆಗೂ ಚರ್ಚೆಗಳು ನಡೀತಿತ್ತು, DK ಶಿನ ಸಿದ್ದರಾಮಯ್ಯನವರ ಮುಂದುವರಿತಾರ ಮುಂದುವರಿಲ್ವಾ, 50-50 ಅಂತೆ, ಕಡೆ ಒಂದು ವರ್ಷ dk shivakumar ಕೊಡ್ತಾರಂತೆ, ಇಲ್ವಂತೆ ಜನವರಿಗೆ ಆಗ್ತಾರಂತೆ, ಇದೆಲ್ಲ ಚರ್ಚೆಗಳ ನಡುವೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಭೇಟಿಗಿಂತ ಮುಂಚೆನೇ ಫ್ರಸ್ಟ್ರೇಟ್ ಆಗಿದ್ರು, ಹೈಕಮಾಂಡ್ ನಾಯಕರು ಸಿಕ್ಕಲಿಲ್ಲ ಅನ್ನೋ ಅಸಮಾಧಾನ ಇತ್ತು, ಗೊತ್ತಿಲ್ಲ, ಅಥವಾ ಏನೀಗ ಅಂತ, ನಾನೇ ಏನೀಗ ಅನ್ನೋ ಮಟ್ಟದಲ್ಲಿ ಅವ್ರು ಮಾತಾಡಿದ್ರು ಒಂದು ಕಡೆ ಇದೆ. ಬಟ್ BJP after Yediyurappa ನಾವು ಥಿಂಕ್ ಮಾಡಿದ್ರೆ, ಯಡಿಯೂರಪ್ಪನವ್ರ ನಂತರದಲ್ಲಿ ನಾವು ಥಿಂಕ್ ಮಾಡ್ಕೊಂಡಾಗ ವಿಜಯೇಂದ್ರ ಅಧ್ಯಕ್ಷ ಮಾಡಿದ್ರು, ಮಾಡಲೇಬೇಕಿತ್ತು, ಅನಿವಾರ್ಯತೆ ಇತ್ತು, ಬೇರೆ ಬೇರೆ ವಿಚಾರಗಳು. ಇದಾದಮೇಲೆ ಒಬ್ಬ ಸೂತ್ರಧಾರ ಕಾಣಿಸ್ತಾ ಇದ್ದಾರಾ ಈ ಪ್ರತಿಪಕ್ಷದಲ್ಲಿ ನಿಮಗೆ ಅಂತ?
ಒಂದು ಏನಿಬ್ಬರು ಸ್ನೇಹಿತರು ಮಾತಾಡಿದ್ದಾರೆ, ಆ ಥ್ರೆಡ್ ಒಂದು ಅಲ್ಲಿಂದ ಲಿಂಕ್ ತೊಗೊಂಡೇ ನಾನು ಮುಂದುವರ್ಷ ಮಾತಾಡೋಣ ಹೇಳ್ತೀನಿ. ಈ ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಅವರವರಲ್ಲೇ ಒಂದು ವಿರೋಧ ಪಕ್ಷನೂ ಇದೆ ಸರ್. ಇವಾಗ ಆಡಳಿತ ಪಕ್ಷ ಕಾಂಗ್ರೆಸ್ಸು, ಅಧಿಕೃತ ವಿರೋಧ ಪಕ್ಷ BJP ಇರಬಹುದು.
ಓಕೆ. ಹ್ಞೂ ಹ್ಞೂ
ಈ ಪಕ್ಷಗಳಲ್ಲೇ ವಿರೋಧ ಪಕ್ಷಗಳು ಇವೆ ಒಳಗಡೆ ಎಲ್ಲ. ಈ ಪಕ್ಷಗಳ ಸಮಸ್ಯೆ ಈಗ ಆಂತರಿಕ ಸಮಸ್ಯೆ ಕರ್ನಾಟಕದ ಜನತೆಯ ಸಮಸ್ಯೆಯಾಗಿ ಬದಲಾಗ್ತಾ ಇದೆ. ಇವಾಗ ಕರ್ನಾಟಕದ ಜನತೆ ಅನೇಕ ಹಲವು ಹತ್ತು ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದಾರೆ.
ಹ್ಞೂ
ಸರ್ಕಾರದ ಮಟ್ಟಕ್ಕೆ ನೋಡಿದರೆ ನಾವು ಡೆಲಿವರ್ ಮಾಡಬೇಕಲ್ವ ಸರ್? ಜನಾದೇಶ ಸಿಕ್ಕಿದೆ, ಒಂದು ದಕ್ಷತೆಯಿಂದ ಕೆಲಸ ಮಾಡಬೇಕು, ಜನ ಬಯಸುವಂಥ ಒಂದು ಪರ್ಫಾರ್ಮೆನ್ಸ್ ತೋರಿಸ್ಬೇಕು ಅವರು. ಅವಾಗ ಅವ್ರು ಹೇಳ್ಬೋದು 2028ರಲ್ಲಿ ಯಾರ ನಾಯಕತ್ವ ಸಿದ್ದರಾಮಯ್ಯನವ್ರದ DK ಶಿವಕುಮಾರ್ದ ಅನ್ನೋ ಪ್ರಶ್ನೆ ಅಲ್ಲ. ದಕ್ಷತೆಯಿಂದ ಸರ್ಕಾರ ನಡೆಸಿದ್ರೆ ಅದೇ ನಾಯಕ.
ಓಕೆ. ಹ್ಞೂ
ನೀವು ಉತ್ತಮ ಆಡಳಿತವನ್ನು ಕೊಟ್ಟಿದ್ರೆ ಯಾರಾಗಿದ್ರೂ ನಡೆಯುತ್ತೆ, ಪರವಾಗಿಲ್ಲ.
ಹ್ಞೂ ಹ್ಞೂ
ಆ ಕಡೆ ಗಮನ ಕೊಡಬೇಕು ಅವರು. BJPದು ನೀವು ಹೇಳ್ತಾ ಇದ್ದೀರಿ, ಅದು ಪಕ್ಷ ಒಂದು 100 ಬಾಗಿಲು ಅನ್ನೋ ರೀತಿಯಲ್ಲಿ ಅಲ್ಲಿ ಒಳಬೇಗುದಿ ಕಾಣಿಸ್ತಾ ಇದೆ. ಯಾಕೆ ಬಹುಶಃ, ಅಥವಾ ನಿಖಿಲ್ ಹೇಳ್ದಂಗೆ ಈ ಕುಮಾರಣ್ಣ ರಾಜ್ಯಕ್ಕೆ, ಮೋದಿ ದೇಶಕ್ಕೆ ಅನ್ನೋ ಥರ, ಬಹುಶಃ ಒಂದು ಕರ್ನಾಟಕ ಪೊಲಿಟಿಕಲ್ಲಿ ಒಂದು ಸ್ಥಿತ್ಯಂತರದ ಕಾಲಘಟ್ಟದಲ್ಲಿ ಇದ್ದಂಗೆ ಕಾಣ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಹಳೆ ನಾಯಕತ್ವ ಬದಿಗೆ ಸರಿದು ಹೊಸ ನಾಯಕತ್ವ ಎವಾಲ್ವ್ ಆಗುವಂಥ ಒಂದು ಪ್ರಕ್ರಿಯೆ ರಾಜಕಾರಣದಲ್ಲಿ ಇವೆಲ್ಲ 10-15 ವರ್ಷ ತಗೊಳುತ್ತೆ ಸಾಮಾನ್ಯವಾಗಿ.
ಹ್ಞೂ ಹ್ಞೂ ಹ್ಞೂ
ಈಗ ನಿಖಿಲ್ನ ಅವ್ರು ಬಹುಶಃ JDSಗೆ ಏನೋ ಕಾರ್ಯಾಧ್ಯಕ್ಷ ಏನೋ ಮಾಡಿರಬೇಕು ಅಂತ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಯಂಗ್. ವಿಜಯೇಂದ್ರಗೆ ನೀವು ವಿಜಯೇಂದ್ರನ ಹೇಳಬೇಕು ಅಂತಂದರೆ BJPಯಲ್ಲಿ ಅತ್ಯಂತ ಸಮರ್ಥರು ಹಿರಿಯ ನಾಯಕರು ಭಾಳ ಜನ ಇದ್ದಾರೆ.
ಓಕೆ.
ನೀವು ಹಲವು ಹೆಸರುಗಳನ್ನ ನೀವೇ ಹೇಳಿದ್ರಿ ರಮಾಕಾಂತ್. ಸೋಮಣ್ಣ ಇದ್ದಾರೆ, ಗೋವಿಂದ ಕಾರಜೋಳ ಇದ್ದಾರೆ, ಲಿಂಬಾವಳಿ ಇದ್ದಾರೆ. ಹಂಗೆ ನೋಡೋಕೆ ಹೋದರೆ
ಬಟ್ ಸಂಪನ್ಮೂಲ ವ್ಯಕ್ತಿಗಳು ಮ್ಯಾಟ್ರ್ ಆಗ್ತಾರಲ್ಲ ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ, ಸಂಪನ್ಮೂಲ
ಅಲ್ಲ ಸಂಪನ್ಮೂಲ ಸರ್ ಯಾವ ರಾಜಕೀಯ ಈಗ ಅಲ್ಲಲ್ಲ, ಈಗ ಚುನಾವಣೆ ನಡೆಯುವಾಗ ಎಲ್ಲರೂ ಅಫಿಡೇವಿಟ್ಗಳು ಹಾಕ್ತಾರಲ್ಲ ಸರ್.
ಏ ಗೊತ್ತಿಲ್ದಿರೋ ಗುಟ್ಟೆದಲ್ಲ ರೀ ಇದು. ಕರೆಕ್ಟ್ ಕರೆಕ್ಟ್. ಹ್ಞೂ
ಈಗ BJP ಇಡೀ ದೇಶದಲ್ಲಿ ಅತಿ ಹೆಚ್ಚು ಸಂಪನ್ಮೂಲ ಹೊಂದಿರುವಂಥ ಪಕ್ಷ.
ಓಕೆ.
ಅವ್ರನ್ನ ಜನ ಉದ್ಯಮಿಗಳು ಮೆಚ್ಚಿ ಕೊಟ್ಟಿದ್ದಾರ, ಹೆದರ್ಕೊಂಡು ಕೊಟ್ಟಿದ್ದಾರ, ಸಾವಿರಾರು ಕೋಟಿ ಬಂದಿದೆ ಅವ್ರಿಗೆಲ್ಲ.
ಹ್ಞೂ ಅಲ್ಲ, ಅವ್ರ ಜೇಬಲ್ಲಿರೋದು ಪಾರ್ಟಿವರೆಗೂ ಹರಿದು ಬರಬೇಕಲ್ಲ ಅಂತ ನಾನು ಹೇಳ್ತಿರೋದು.
ಅಲ್ಲ, ಪಕ್ಷಕ್ಕೂ ಸಾವಿರಾರು ಕೋಟಿ ಸಂಗ್ರಹ ಮಾಡ್ಕೊಂಡಿದ್ದಾರೆ.
ಜೇಬಲ್ಲಿರುತ್ತೆ. ಹಾಂ, ಓಕೆ. ಹ್ಞೂ
ಏನು ಒಂದು ಸ್ಥಿತ್ಯಂತರದ ಫಿನಾಮಿನ ಇದು, ಒಂದು 10 ವರ್ಷ ಹಿಂಗೆ ಇರುತ್ತೆ ಅಂತ ಕಾಣುತ್ತೆ.
ಹ್ಞೂ ಓಕೆ.
ಒಂದು ಬಿಕ್ಕಟ್ಟನ್ನು ಅವ್ರು ಎದುರಿಸ್ತಾ ಇರೋದು ಸತ್ಯ. ಅವರು ಯಾರು BJPಯವರು.
ಓಕೆ.
ಈಗ ಸಾರ್ ಅವ್ರು ಹೇಳಿದರು 3 ವರ್ಷದ ಅವಧಿ ಮುಗೀತು, ಬೂತ್ ಮಟ್ಟದಿಂದನೂ ನಾವು ಭಾಳ ಆಂತರಿಕ ಪ್ರಜಾಪ್ರಭುತ್ವ ಪಾಲಿಸ್ತೀವಿ ಹಾಗೆ ಅಂತ. ಹಂಗೆ ನೋಡೋಕೆ ಹೋದರೆ ಕಾಂಗ್ರೆಸ್ನಲ್ಲೂ ಪಾಲಿಸ್ತಾರೆ ಅದನ್ನು. ಅಲ್ಲೂ ಈಗ ಮೊನ್ನೆ ಯೂತ್ ಕಾಂಗ್ರೆಸ್ ಎಲೆಕ್ಷನ್ನೇ ನಡೀತು.
ಓಕೆ.
ಅವ್ರು ತಾಲೂಕು ಮಟ್ಟದಿಂದನೂ ಎಲ್ಲ ಘಟಕ ಚುನಾವಣೆ ಮಾಡಿ, ಜಿಲ್ಲಾ ಘಟಕ, ರಾಜ್ಯ ಘಟಕ, ಎಲ್ಲ ಪಕ್ಷದವರು ತೋರಿಕೆಗೋ ಅಥವಾ ಬೈ ಪ್ರಾಕ್ಟೀಸ್ ಏನೋ ಡಿಫಾಲ್ಟ್ ಮಾಡ್ತಾರೆ ಅದನ್ನು.
ಓಕೆ.
ಬಟ್ ಬಿಕ್ಕಟ್ಟಿರೋದು ಸತ್ಯ ಮಾತ್ರ.
ಓಕೆ.
ವಿಜಯೇಂದ್ರ ಅವರು ಕಳೆದ ಈ 1.5-2 ವರ್ಷದಲ್ಲಿ ಕನ್ಸಾಲ್ಟೇಟ್ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆ ಆಡಳಿತ ಪಕ್ಷವಾಗಿ ಕಾಂಗ್ರೆಸ್ಸು ಸಮರ್ಥವಾಗಿ ಆಡಳಿತ ನಡೆಸ್ತಿಲ್ಲ ಅಂತ ಪತ್ರಕರ್ತಾಗಿ ನನಗನ್ಸಿದೆ. ಅವ್ರು ಇನ್ನೂ ದಕ್ಷತೆ ಕೆಲಸ ಮಾಡಬೇಕು ಅಂತ. BJP ವಿರೋಧ ಪಕ್ಷವಾಗೂ ಸಹ ವಿಫಲ ಆಗಿದೆ.
ಓಕೆ.
ಏನಕ್ಕೆ ಅಂತಂದರೆ ಪಕ್ಷದ ಒಳಗಡೆ ಒಮ್ಮತ ಅನ್ನೋದಾಗಲಿ, ವಿಜಯೇಂದ್ರ ನಾಯಕತ್ವದ ಬಗ್ಗೆ ಸಹಮತ ಅನ್ನೋದು ಇಲ್ಲ ಅಲ್ಲಿ.
ಓಕೆ.
ಈಗ ಯತ್ನಾಳ್ ಅವರು ಎಷ್ಟು ಕಟುವಾಗಿ ಅನ್ಪಾರ್ಲಿಮೆಂಟ್ರಿ ಆಗಿರುವಂಥದ್ದನ್ನೆಲ್ಲ ಮಾತಾಡ್ಕೊಂಡ್ಬಂದರು ಅವರು.
ಅಲ್ಲ, ವಿಜಯೇಂದ್ರ ಅವರ ಹೆಚ್ಚು ಕಡಿಮೆ ಒಂದು ವರ್ಷದ ಅವರ ಒಂದು ಶ್ರಮ ಯತ್ನಾಳ್ರನ್ನ ಆಚೆ ಹಾಕಕ್ಕೆ ಸೀಮಿತ ಆಗೋಯ್ತು ಅಂತ.
ಹೌದು, ಮತ್ತು ಪಕ್ಷ ಎಷ್ಟು ದುರ್ಬಲವಾಗಿದೆ ಕೇಂದ್ರ ನಾಯಕತ್ವ ಅಂದರೆ, ಯತ್ನಾಳ್ ಹಂಗೆ ಚಾಲೆಂಜ್ ಮಾಡಿದರೂ ಸಹಿತ ಅವ್ರನ್ನ ಎಕ್ಸ್ಪೆಲ್ ಮಾಡೋದಕ್ಕೂ ಸಾಕಷ್ಟು ಸಮಯ ತೊಗೊಂಡ್ರು.
ಕರೆಕ್ಟ್.
ಅಂದರೆ ಇವರು ಕ್ಯಾಸ್ಟ್ ಈಕ್ವೇಷನ್ಸು ಈ ಥರದ್ದೆಲ್ಲ ನೋಡ್ತಾ ಇದ್ದಾರೆ. ಅಂದರೆ BJPಗೆ ಕರ್ನಾಟಕದಲ್ಲಿ ಅವರ ಕೇಂದ್ರ ನಾಯಕತ್ವ, ನಾಗಪುರದ ಹೆಡ್ ಕ್ವಾರ್ಟರ್ ಇರ್ಬೋದು, ಡೆಲ್ಲಿದಿರ್ಬೋದು, ಕರ್ನಾಟಕದಲ್ಲಿ ನಮ್ಮದೇ ನಡೆಯುತ್ತೆ ಅನ್ನೋವಂಥ ಒಂದು ಆತ್ಮವಿಶ್ವಾಸ ಇನ್ನೂ ಬಂದಿಲ್ಲ ಅವ್ರಿಗೆ.
ಫೈನ್.